ಕನ್ನಡ ಚಿತ್ರ ನಾಯಕಿ ನಟಿಯಾದಂಥ ಬೇಬಿ ಶಮಿಲೂರು ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೇ ಹೇಳ್ಬೋದು. ಹೌದು, ಇಂಥ ಮೇರು ನಾಯಕಿ ನಟಿ ಇದೀಗ ಕೇವಲ ಇನ್ನಿಲ್ಲವಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಗೊಳಿಸಿದ್ರೆ. ಇನ್ನು ನಟಿ ಬೇಬಿ ಶಮಿಲೂರು ಚಿತ್ರರಂಗ ಕಂಡಂಥ ಮೇರು ನಟಿ ಅಂತ ಹೇಳ್ಬೋದು. ಇನ್ನು ಅಭಿಜಿತ್ ಅವರ ಜೊತೆ ಸಿನಿಮಾ, ಮಾಲಾಶ್ರೀ ಅವರ ಜೊತೆ ಇರ್ಬೋದು, ಮತ್ತು ದೇವರ ಸಿನಿಮಾಗಳು ಮತ್ತು ಆರ್ ಆರ್ ಸಿನಿಮಾಗಳಲ್ಲಿ 1980ರಿಂದ 98ರ ತನಕ ಸಾಕಷ್ಟು ಬೇಡಿಕೆ ನಟಿ ಇದ್ದಕ್ಕಿದ್ದಂಗೆ ಚಿತ್ರರಂಗ ಕಣ್ಮರೆಯಾಗಿ ಸಹ ಆಗ್ತಾರೆ. 2005 ಮತ್ತು 6ರಲ್ಲಿ ಜಾಲಿ ಡೇಸ್ ಎಂಬ ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡ್ತಾರೆ ತೆಲುಗುನಲ್ಲಿ. ಆ ಸಿನಿಮಾ ಕೂಡ ಫ್ಲಾಪ್ ಆಗುತ್ತೆ. ತದನಂತರ ಹ್ಯಾಪಿ ಎಂಬ ಸಿನಿಮಾನು ಕೂಡ ಮಾಡ್ತಾರೆ, ಅದು ಕೂಡ ಫ್ಲಾಪ್ ಆಗುತ್ತೆ. ಮತ್ತು ನಿರ್ದೇಶಕರು ಮತ್ತು ನಿರ್ಮಾಪಕರ ಜೊತೆ ಮತ್ತು ನಟ ನಟಿಯರ ಜೊತೆ ಸಿಕ್ಕಾಪಟ್ಟೆ ಗಲಾಟೆಗಳು ಮಾಡ್ಕೊಳ್ತಿದ್ರು. ಮತ್ತು ಇನ್ ಟೈಮಲ್ಲಿ ಸೆಟ್ಟಿಗೆ ಕೂಡ ಬರ್ತಿರ್ಲಿಲ್ಲ. ಬೆಳಗ್ಗೆ ಬರೋಕ್ಕೆ ಕೇಳಿದ್ರೆ ಮಧ್ಯಾಹ್ನ ಬರೋದು, ಮಧ್ಯಾಹ್ನ ಬರೋಕ್ಕೆ ಕೇಳಿದ್ರೆ ರಾತ್ರಿ ಬರುವಂಥದ್ದು, ಹೀಗೆ ಮಾಡ್ತಿದ್ರು. ಪ್ರಶ್ನೆ ಮಾಡಿದ್ರ ಮೇಲೆ ಹರಿಹಾಯ್ತಿದ್ರು. ಸಂಬಳ ಮಾತ್ರ ಕರೆಕ್ಟಾಗಿ ಬೇಕು ಎಂಬ ರೀತಿಯಲ್ಲಿ ಕೇಳ್ತಿದ್ರಂತೆ. ಚಿಕ್ಕ ಹುಡುಗಿಲಿದ್ದಂತಷ್ಟೇ ಬೇಡಿಕೆ ನಂಗೆ ಈಗಲೂ ಸಹ ಇರುತ್ತೆ ಎಂಬ ಭ್ರಮೆಯಲ್ಲಿ ಬದುಕಿದ್ರು. ಅದರಿಂದ ಅಹಂಕಾರದಲ್ಲಿ ನಡೆಯುತ್ತಿದ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಚಿತ್ರರಂಗ ಸಂಪೂರ್ಣವಾಗಿ ಅವ್ರಿಗೂ ಬೈಕಾಟ್ ಮಾಡಲಾಯಿತು ತೆಲುಗು ಮತ್ತು ತಮಿಳು ಇಂಡಸ್ಟ್ರಿಯಲ್ಲಿ. ಹೀಗಾಗಿ ಚಿತ್ರರಂಗದಿಂದ ದೂರ ಉಳಿದು ಈಗ ಸದ್ಯ ವೈಯಕ್ತಿಕ ಜೀವನದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.